ಇತ್ತೀಚೆಗೆ ಹೆಸರಾಂತ ನಾಡು, ದೇಶ, ವಿದೇಶಗಳಲ್ಲಿ ನಗೆ ಬರಹಗಾರರೆಂದು, ಹಾಸ್ಯ ಕ್ಷೇತ್ರದ ವಾಗ್ಮಿಗಳೆಂದು, ಕಾದಂಬರಿಕಾರರೆಂದು ಪ್ರಖ್ಯಾತಿಯನ್ನ ಪಡೆದಿರುವ, ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುವ ಶ್ರೀ ಎಂ.ಎಸ್. ನರಸಿಂಹಮೂರ್ತಿಯವರ 76ನೇ ಹುಟ್ಟುಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇದೇ ಸಮಾರಂಭದಲ್ಲಿ ಚಿತ್ರನಟಿ ಭಾಗೀರಥಿ ರೆಡ್ಡಿಯವರನ್ನ ಸನ್ಮಾನಿಸಲಾಯಿತು. ಖ್ಯಾತ ಗಾಯಕಿ, ಸಂಗೀತ ವಿದ್ವಾನ್ ಗುರುಧರ್ ಅವರು ಶಿಷ್ಯೆಯಾದ ಶ್ರೀಮತಿ ಮಂಜುಳಾ ಪ್ರಸಾದ್ ಹಾಗೂ ಮಹಿಳಾ ಲೋಕದ ಸಾಧಕಿಯರಿಗೆ ಕೆಂಪೇಗೌಡರ ತಾಯಿ ಕೆಂಪಮ್ಮನವರ ಹೆಸರಿನಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹೆಸರಾಂತ ಹಾಸ್ಯ ಬರಹಗಾರರು ಹಾಗೂ ಹಾಸ್ಯ ಭಾಷಣಕಾರರಾದ ಶ್ರೀ ಗುಂಡೂರಾವ್ ಹಾಗೂ ದುಂಡಿರಾಜ್ರವರು ತಮ್ಮ ಹಾಸ್ಯ ಚಟಾಕಿಗಳಿಂದ ಸಭಿಕರನ್ನ ರಂಜಿಸಿದರು. ಕಾರ್ಯಕ್ರಮದ ಪ್ರಧಾನ ಅಂಗವಾಗಿ ಎಂಎಸ್ ನರಸಿಂಹಮೂರ್ತಿಯವರ 76ನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಬಿಎಸ್ ಜ್ಞಾನಪ್ರಕಾಶ್ ಅವರು ನಡೆಸಿದ ಸಂದರ್ಶನಗಳನ್ನೊಳಗೊಂಡ ಉಮೇಶ್ ಪತ್ರಿಕೆ ಬಿಡುಗಡೆ ಮಾಡಲಾಯಿತು. ಶ್ರೀ ನರಸಿಂಹಮೂರ್ತಿಯವರು ಕೂಡ ತಮ್ಮ ಹಾಸ್ಯ ಚಟಾಕಿಗಳಿಂದ ಸರ್ವರನ್ನೂ ನಕ್ಕು ನಗಿಸಿದರು. ಈ ಕಾರ್ಯಕ್ರಮವನ್ನ ಜಾಗೃತಿ ಟ್ರಸ್ಟ್ ವತಿಯಿಂದ ಏರ್ಪಡಿಸಲಾಗಿತ್ತು. ಇದು ಅತ್ಯುತ್ತಮ ಕಾರ್ಯಕ್ರಮವೆಂದು ಸಭಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಉಮೇಶ್ ಪತ್ರಿಕೆಯ ಸಂಪಾದಕರಾದ ಎಂ ಜ್ಯೋತೀಶ್ವರಪ್ಪ ಹಾಗೂ ಹೆಸರಾಂತ ತೆಲುಗು ನಟರಾದ ಪದ್ಮಭೂಷಣ ನಂದಮೂರಿ ತಾರಕರಾಮ್ ಬಾಲಕೃಷ್ಣರವರ ಸಂಘದ ಅಧ್ಯಕ್ಷರಾದ ಕಾಂತರಾಜುರವರನ್ನ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಎಂಎಸ್ಎನ್ ಅವರ ಬಗ್ಗೆ ಬಹಳ ಚೆಂದ ಬರೆದಿರುವ ಜ್ಞಾನಪ್ರಕಾಶ್ ಗುರುಗಳೇ, ನರಸಿಂಹಮೂರ್ತಿಯವರಿಗೆ ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಿ ಗೌರವಿಸಬೇಕೆಂದು ನನ್ನ ಮನವಿ. ಧನ್ಯವಾದಗಳೊಂದಿಗೆ ಲತಾ ಕೆಎಸ್ ಹೆಗಡೆ.
ಇಂಟ್ರೊಡಕ್ಷನ್ ಕೊಟ್ಟರು ನನಗೆ ಸ್ಟ್ರೈಟ್ ಅವೇ ಗುಂಡೂರಾವ್ ಅಂತ ಹೇಳ್ಬಿಟ್ಟು ಯಾತಕ್ಕೆ ಕರೆದ್ರು ಅಂತ ನಾನು ಮಾತಾಡ್ಕೊಂಡ್ವಿ ಆಗಲೇ. ಇಲ್ಲ, ಈಗಾಗಲೇ ಇನ್ನೂ ಕಾರ್ಯಕ್ರಮಗಳೆಲ್ಲ ಇದೆ, ಬರೀ ಇಷ್ಟೇ ಅಲ್ಲ, ಕೆಂಪಮ್ಮ ಪ್ರಶಸ್ತಿ ಬೇರೆ ಇದೆ. ಅದಕ್ಕೆ ಕೆಂಪಮ್ಮನ ಮುಂಚೆ ಈ ನೀಲಮ್ಮ, ಅದಕ್ಕೆ ಜಾಸ್ತಿ ಇದೆ, ಅದರಿಂದ ಜಾಸ್ತಿ ಹೊತ್ತು ಮಾತಾಡಬೇಡಿ ಅಂದರು. ನನಗೂ ಸಮಯದ ಪ್ರಜ್ಞೆ ಸ್ವಲ್ಪ ನನಗೆ ಜಾಸ್ತಿ, ಹಾಗಾಗಿ ನಾನು ಇವಾಗ 12:40, ಜಾಸ್ತಿ ಟೈಮ್ ತೊಗೊಳಲ್ಲ, 3:30ಗೆಲ್ಲ ಮುಗಿಸ್ಬಿಡ್ತೀನಿ ನನ್ನ ಮಾತು. ಅಲ್ಲ, ಸುಮ್ಮನೆ ತಮಾಷೆ ಕೇಳಿದೆ, 3:30 ಅಲ್ಲ, 3:25 ಮಾಡ್ಕೊಂಬಿಡಿ. ಬಹಳ ಅದ್ಭುತ ನೋಡಿ. ಯಾಕೆಂದರೆ ನಾನು ಆವಾಗ ಅಲ್ಲಿ ಕೂತ್ಕೊಂಡಾಗ್ಲಿಂದ ನಾನು ಸ್ವಲ್ಪ ಎಮೋಷನಲ್ ಆಗ್ತದೆ. ನಾನು ಮತ್ತು ಎಂ.ಎಸ್. ನರಸಿಂಹಮೂರ್ತಿ ಸಾವಿರಾರು ವರ್ಷದ ಸ್ನೇಹಿತರು, ಸಾವಿರಾರು ವರ್ಷ ಅಂದರೆ ಸುಮಾರು ವರ್ಷಗಳ ಸ್ನೇಹಿತರು. ಆದ್ರೂ ಪ್ರತಿ ಸಲ ಅವ್ರ ಹತ್ರ ವೇದಿಕೆ ಹಂಚ್ಕೊಂಡಾಗ ನನಗೇನೋ ಒಂಥರ ಹೃದಯ ಒಂಥರ ಇದಾಗುತ್ತೆ. ಉದಾಹರಣೆಗೆ ಇವತ್ತೇ ತಗೊಳ್ಳಿ, MS ಅಂದ್ರೇ ಏನೇನೋ ಅರ್ಥಗಳಿದೆ ಅಂತ ನಾನು ಅಂದ್ಕೊಂಡಿದ್ದೆ. MS ಅಂದರೆ ಮಾಲೂರು ಸೂರಪ್ಪ ನರಸಿಂಹಮೂರ್ತಿ ಅಂತ. ಆಮೇಲೆ ಮೈಸೂರು ಬ್ಯಾಂಕ್ ಸಾಗರದಲ್ಲಿ ಸೇರಿದ್ರು MS ಅಂತ. ಜೊತೆಗೆ ಸೀರಿಯಲ್ಗಳೆಲ್ಲ ನಿಮ್ಗೆ ಗೊತ್ತು, ಪಾಪ ಪಾಂಡು, ಸಿಲ್ಲಿ ಲಲ್ಲಿ, ಪಾರ್ವತಿ ಪರಮೇಶ್ವರ, ಇದು ಎಕ್ಸೆಟ್ರಾ ಎಕ್ಸೆಟ್ರಾ. ನನಗೊಂದು ಸಾರಿ ಆಶ್ಚರ್ಯ ಕೇಳಿದೆ, ಅಲ್ಲ ಸರ್, ನೀವು ಎಲ್ಲ ನಿಮ್ಮ ಸೀರಿಯಲ್ಗಳಿಗೆಲ್ಲ ಎರಡೆರಡೇ ಪದಗಳಿರುತ್ತೆ, ಪಾಪ ಪಾಂಡು, ಸಿಲ್ಲಿ ಲಲ್ಲಿ, ಪಾರ್ವತಿ ಪರಮೇಶ್ವರ, ಪಾಂಡುರಂಗ ವಿಠಲ, ಎರಡೆರಡು ಪದ ಅಲ್ವಾ? ನಿಮ್ಮ ಸೀರಿಯಲ್ ಹೆಸರುಗಳೆಲ್ಲ ಎರಡೆರಡು ಪದಗಳಲ್ಲಿದ್ರು ನಿಮ್ಮ ಹೆಸರು ಮಾತ್ರ ನರಸಿಂಹಮೂರ್ತಿ ಅಂತಿದೆಯಲ್ಲ ಯಾಕೆ?
ಯಾಕೆ ಅಂದರೆ ಆ ಮೂರು ಇರೋದ್ರಿಂದಾನೇ ನಾನು ಇವತ್ತು ಬದುಕಿರೋದು. ಆ ಮೂರು ಯಾರಪ್ಪ ಅಂದರೆ, ಒಂದು ನನ್ನ ಶ್ರೀಮತಿ, ಇನ್ನೊಂದು ನನ್ನ ಮಗ ಮತ್ತು ಸೊಸೆ ಅಲ್ವಾ? ಆ ಮೂರು ಇದೆಲ್ಲದಕ್ಕೂ ಕಾರಣ. ಹಾಗಾಗಿ ಇವತ್ತು MS ಅಂದರೆ ಮೆಗಾ ಸೀರಿಯಲ್ ನರಸಿಂಹಮೂರ್ತಿ ಅಂತ. ಇದು ಇಷ್ಟು ದಿವಸದ್ದು. ಆದರೆ ಇವತ್ತು ಏನು ಗೊತ್ತಾ, ಇವತ್ತು ಬಂಟಿ ಹೇಳಿದ ಕತೆಗಳು ಅಂತ ಒಂದು 50 ಕತೆಗಳು ಬರೆದಿದ್ದಾರೆ. ಆದರೆ ಬಂಟಿ ಹೇಳಿದ ಕತೆಗಳು ಮಕ್ಕಳ ಕತೆಗಳು ತಾನೆ. ಇವತ್ತಿಂದ ಅಷ್ಟೇ ಮೆಗಾ ಸೀರಿಯಲ್ಲು ಮತ್ತು ಹಾಸ್ಯ ಸಾಹಿತಿ ಅಷ್ಟೇ ಅಲ್ಲದೆ MS ಅಂದರೆ ಮಕ್ಕಳ ಸಾಹಿತಿ ನರಸಿಂಹಮೂರ್ತಿ.
ಹೇಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಿಸಿದ್ರು. ಎಲ್ಲರಿಗೂ ವಂದನೆಗಳು. ನರಸಿಂಹಮೂರ್ತಿಯವರ ಬಗ್ಗೆ ನಾನು ಮಾತಾಡಿದ್ರೆ ಅದು ಬಹಳ ಅತಿಶಯೋಕ್ತಿ ಆಗುತ್ತೆ. ಯಾಕೆಂದರೆ ನಮ್ಮ ದೊಡ್ಡಪ್ಪನವರ ಮಗ ಅವರು, ಸಹೋದರರು. ನನ್ನ ಜೀವಮಾನದಲ್ಲಿ ಒಂದು ದೊಡ್ಡ ಘಟನೆ ಏನಾಯಿತು ಅಂದರೆ, ನಮ್ಮ ಸಹೋದರನೇ ಸಂದರ್ಶನ ಮಾಡುವಂಥ ಪ್ರಸಂಗ ಬಂತು. ಒಂದು ದೃಶ್ಯ ಮಾಧ್ಯಮಕ್ಕೂ ಸಂದರ್ಶನ ಮಾಡಿದೆ. ನಂತರ ಈ ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆದ ದಿವಸ ಈಗ ಮ್ಯಾಗಝಿನ್ ಬಿಡುಗಡೆ ಆಯಿತು ಉಮೇಶ್ ಪತ್ರಿಕೆಗೆ. ಆಗ ಇವರೊಡನೆ ನಡೆದ ಸಂದರ್ಶನದಲ್ಲಿ ಬಹಳ ವಿಚಾರಗಳು ಬಂತು. ನರಸಿಂಹಮೂರ್ತಿಯವರು ಸಾಹಿತಿಗಳು ಎಲ್ಲ ಹೇಳ್ತೀರಾ, ನಗೆ ಬರಹಗಾರರೆಲ್ಲ. ನಾನು ನರಸಿಂಹಮೂರ್ತಿಯವ್ರ ಬಗ್ಗೆ ಕಂಡಿದ್ದೇನು ಅಂದರೆ ಅತ್ಯಂತ ಸರಳತೆ, ಬಹಳ ಸರಳೆಯ ಸಾಕಾರ ಮೂರ್ತಿ. ಅವ್ರನ್ನ ಕೇಳಿದೆ, ನಾನು ಇಂಟರ್ವ್ಯೂ ಮಾಡುವಾಗ ಕೇಳಿದೆ, ನೀವು ಸರಳತೆ ಅನ್ನೋದು ಹೆಂಗೆ ಕಲ್ತ್ಕೊಂಡ್ರಿ ಅಂತ ಕೇಳಿದೆ, ಯಾರು ನಿಮಗೆ ಪ್ರಭಾವ ಬೀರಿದ್ರು ಅಂತ. ಅದು ಹೇಳಿದ್ರು, ಅದಕ್ಕೆ ಪ್ರಭಾವ ಬೀರಿದ್ದು ನನ್ನ ತಾಯಿ ಸಾವಿತ್ರಮ್ಮನವರು ಹಾಗೂ ನಿಮ್ಮ ತಾಯಿ ರುಕ್ಮಿಣಮ್ಮನವರು. ನಂತರ ಒಂದು ಮಾತು ಮುಂದೆ ಹೋದರು, ಹೇಳಿದ್ರು, ನಾನು ನಿಜವಾಗಿ ಇಷ್ಟು ಸರಳವಾಗಿರಬೇಕು ಅಂದರೆ ನಮ್ಮೆಲ್ಲರ ಕನ್ನಡಿಗರ ಕಣ್ಮಣಿ ದಾದಾ ಸಾಹೇಬ್ ಫಾಲ್ಕೆ ವಿಜೇತ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ನಾನು ಸರಳತೆಯನ್ನು ಕಲಿತೆ. ಅವರು ನನ್ನ ಜೀವನದಲ್ಲಿ ಮಹತ್ತರವಾದ ಘಟನೆ ಅಂದರೆ ರಾಜ್ಕುಮಾರ್ ಅವರನ್ನ ಸಂದರ್ಶನವನ್ನು ಸಹಿತ ನಾನು ಮಾಡಿರೋದು ನನಗೆ ಬಹಳ ಇಷ್ಟ ಆಯಿತು ಅಂತ ಹೇಳಿದ್ರು. ಇನ್ನೊಂದು ಪ್ರಸಂಗ ನಾನು ಹೇಳ್ತೇನೆ, ಒಂದು ಸರಳರು ಅನ್ನೋದಕ್ಕೆ. ನಾವು ಇತ್ತೀಚೆಗೆ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ವಿ, ಪ್ರೊಫೆಸರ್ ನಂಜುಂಡಶಾಸ್ತ್ರಿಯವರ ಜನ್ಮದಿನದ ಕಾರ್ಯಕ್ರಮ ಇತ್ತು. ನರಸಿಂಹಮೂರ್ತಿಗಳು ಬಹಳ ಒತ್ತಡ ಇರುತ್ತೆ, ಅವರಿಗೆ ತೊಂದರೆ ಕೊಡೋದು ಬೇಡ, ಈಗ ಕಾರ್ಯಕ್ರಮ ಕರೆಯೋದು ಅಂತ ಪದೇ ಪದೇ ಕರೆ ಏನು ಮಾಡಿದ್ರು ಅವ್ರಿಗೆ ಹೇಳ್ತೀವಿ, ನಾನು ಯಾವ್ದು ಹೇಳ್ದೆ ಮಾಡಲ್ಲ, ಒಂದು ಇನ್ವಿಟೇಷನ್ ಮಾತ್ರ ಕಳಿಸ್ತಾರೆ. ನನಗೆ ಆಶ್ಚರ್ಯ ಆಗಿಬಿಡ್ತು, ಎಲ್ರಿಗಿಂತ ಮೊದಲು ಇವರೇ ಬಂದ್ಬಿಟ್ಟಿದ್ದಾರೆ. ಆಹ್ವಾನ ಪತ್ರಿಕೆಯಲ್ಲಿ ಅವರ ಇನ್ವಿಟೇಷನಲ್ಲಿ ಹೆಸರೇ ಇಲ್ಲ ಅವರು, ಆದರೂ ಬಂದಿದ್ದಾರೆ. ಬಂದು ನಮ್ಮ ಜೊತೆಯಲ್ಲಿದ್ದು ಸರಳತೆಯಿಂದ ಮಾತಾಡಿದ್ರು. ಎಷ್ಟೋ ಜನ ಏನಂತಾರೆ, ನನ್ನ ಹೆಸರು ಚಿಕ್ಕದಾಗಿ ಬಂತು, ದೊಡ್ಡದಾಗಿ ಬಂತು, ಮೇಲ್ ಬರಬೇಕು, ಇಂಥ ಖ್ಯಾತೆ ತೆಗೆಯೋರ ಮುಂದೆ ನರಸಿಂಹಮೂರ್ತಿಗಳು ಎಂಥ ಸರಳರು ಅನ್ನೋದನ್ನ ನಾವು ನೋಡಬೇಕು ಅಂದರು. ಸರಳತೆ ಅನ್ನೋದನ್ನ ಜೀವಮಾನದಲ್ಲಿ ಕಲಿತಿದ್ದಾರೆ. ಇನ್ನೊಂದು ನರಸಿಂಹಮೂರ್ತಿಯವರ ನಾನು ಕಲಿಯೋ ಪಾಠ ಏನಂದರೆ, ಅವರು ಶ್ರೀಮತಿ ನಿರ್ಮಲಾ ಅವರನ್ನು ಅತ್ಯಂತ ಪ್ರೀತಿ ಒಲವಿನಿಂದ ಕಾಣುತ್ತೆ. ಅದಕ್ಕೆ ಅವರ ಜೀವನ ಅತ್ಯಂತ ಸಂತೋಷವಾಗಿದೆ. ಒಬ್ಬ ಫ್ರೆಂಚ್ ಕವಿ ಒಂದು ಮಾತನ್ನು ಹೇಳ್ತಾನೆ, ಏನಂತ ಅಂದ್ರೆ, ಯಾರು ತನ್ನ ಹೆಂಡತಿಯನ್ನು ಸ್ನೇಹಿತೆಯನ್ನಾಗಿ ಕಾಣುತ್ತಾನೋ ಅವನ ಜೀವನ ಅತ್ಯಂತ ಸುಂದರವಾಗಿರುತ್ತೆ ಅಂತ. ಅದಕ್ಕೆ ನರಸಿಂಹಮೂರ್ತಿಯವರ ಜೀವನ ಅತ್ಯಂತ ಸುಂದರವಾಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಆಮೇಲೆ ಆ ಸಂದರ್ಶನದ ಸಮಯದಲ್ಲಿ ಒಂದು ಘಟನೆ ಬಹಳ ಚೆನ್ನಾಗಿ ಹೇಳ್ತಾರೆ. ಅವರು ಮಗಳು ಪ್ರಸ್ತಾಪ ಮಾಡ್ತಾರೆ, ಬಹಳ ಸಾಹಿತ್ಯವಾದ ತುಂಬ ಇದು. ಆಮೇಲಿಂದ ಬಹಳ ಅವರಿಗೆ ಎರಡು ಒಳ್ಳೆಯ ಗುಣ ಏನಂದರೆ, ಯಾವುದೇ ಕಾರ್ಯಕ್ರಮಕ್ಕೆ ಒಪ್ಕೊಂಡ್ರೆ ಅದಕ್ಕೆ ತಪ್ಪಿಸೋಲ್ಲ, ಖಂಡಿತ ಬರ್ತಾರೆ, ಖಂಡಿತ ಬಂದೇ ಬರ್ತಾರೆ ಯಾವುದೇ ಕಾರ್ಯಕ್ರಮಕ್ಕೂ. ಯಾಕಂದರೆ ಅವರು. ಪ್ರಿಯ ವೀಕ್ಷಕರೇ, ನಾನೀಗ ಚಾಮರಾಜಪೇಟೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿದ್ದೇವೆ. ಜನಪ್ರಿಯ ಸಾಹಿತಿಗಳು, ಹಾಸ್ಯ ಬ್ರಹ್ಮ, ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ ಎಂ.ಎಸ್. ನರಸಿಂಹಮೂರ್ತಿರವರ 76ನೇ ಹುಟ್ಟು ಹಬ್ಬದ ಸಮಾರಂಭದಲ್ಲಿ ಭಾಗಿಯಾಗಿದ್ದೀನಿ. ಈಗ ಈ ಕಾರ್ಯಕ್ರಮಕ್ಕೆ ಚಿತ್ರನಟಿ ಭಾಗೀರಥಿ ಜ್ಯೋತಿ ರೆಡ್ಡಿಯವರು ಆಗಮಿಸಿದ್ದಾರೆ. ಅವರು ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ನಮಸ್ತೆ. ನಾನು ಇಟ್ಕೊಳ್ಳ ಸರ್? ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಭಾಗೀರಥಿ ಜ್ಯೋತಿ ರೆಡ್ಡಿ ಅಂತ. ಸೋಷಿಯಲ್ ವರ್ಕ್ ಮಾಡ್ತೀನಿ, ಹಾಗೆ ಸಿನಿಮಾ ಮತ್ತು ಧಾರಾವಾಹಿಗಳಲ್ಲೂ ನಟಿಸ್ತಾ ಇದ್ದೀನಿ. ಸೊ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನಾನು ಎಸ್.ಎಂ. ನರಸಿಂಹಮೂರ್ತಿ ಸರ್ದು ಮೂರನೇ ಬರ್ತ್ಡೇಗೆ ಅವ್ರ ಜೊತೆ ವೇದಿಕೆ ಹಂಚ್ಕೊಳ್ಳೋಕ್ಕೆ ಅಂತ ಬಂದಿದ್ದೀನಿ. ಸೊ ದೇವರು ಅವರಿಗೆ ಆರೋಗ್ಯ ಆಯಸ್ಸು ತುಂಬ ಕೊಡಲಿ, ಇನ್ನೂ 50 ಬರ್ತ್ಡೇ ಮಾಡಿಕೊಳ್ಳಿ. ಹಾಗೆ ಅವ್ರ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ಇಡೀ ಕರ್ನಾಟಕ ಅಲ್ಲ ಇಡೀ ದೇಶಕ್ಕೆ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತು. ಹಾಗೆ ಹೆಮ್ಮೆ ಸಹ ಇದೆ. ನಾವೆಲ್ಲ ನೋಡೋ ಹಾಗೆ ಸಿಲೀಲಲ್ಲಿ ಪಾಪ ಪಾಂಡು ಅದನ್ನೆಲ್ಲ ಎಷ್ಟು ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇದ್ವಿ, ಇವತ್ತಿಗೂ ನಾವು ಮರೆಯೋಕ್ಕಾಗಲ್ಲ. ಎಷ್ಟೊಂದು ಹಾಸ್ಯ ಧಾರಾವಾಹಿಗಳು ದ್ವಂದ್ವಾರ್ಥದ ನಡುವೆ ಫ್ಯಾಮಿಲಿಯೆಲ್ಲ ಕೂತ್ಕೊಂಡು, ಪರಿವಾರದವರೆಲ್ಲ ಮಕ್ಕಳು ಮರಿ ಜೊತೆ ಕೂತ್ಕೊಂಡು ನೋಡುವಂಥ ಧಾರಾವಾಹಿಗಳು. ಸೊ ಆಮೇಲೆ ಅವ್ರು ಹರಟೆ ಪ್ರೋಗ್ರಾಮ್ ಮಾಡ್ತಾಯಿದ್ರು, ಅದರಲ್ಲೂ ಅಷ್ಟೇ ನಾನೆಲ್ಲ ಪ್ರೋಗ್ರಾಮ್ಗೂ ಹೋಗ್ತಾ ಇದ್ದೆ. ಇವತ್ತು ಅವ್ರ ಜೊತೆ ವೇದಿಕೆ ಹಂಚ್ಕೊಳ್ಳುವಂಥ ಭಾಗ್ಯ ದೇವ್ರು ನನಗೆ ಕೊಟ್ಟಿದ್ದಾನೆ. ಸೊ ಹಾಗಾಗಿ ತುಂಬ ಹೆಮ್ಮೆ ಅನಿಸುತ್ತೆ. ಅವ್ರ ಭಗವಂತ ಇನ್ನೂ ಚೆನ್ನಾಗಿ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಇದನ್ನೆಲ್ಲ ಅವಕಾಶ ಮಾಡಿಕೊಟ್ಟ ನಮ್ಮ ಜಾಗೃತಿ ಟ್ರಸ್ಟ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಯಾವುದೋ ಜನ್ಮದಲ್ಲಿ ನನ್ನ ಅಣ್ಣನೋ ತಮ್ಮನೋ ಆಗಬೇಕಿತ್ತು ನಾಗೇಶ್ ಸರ್ ಅಂತ. ಸೊ ನನ್ನ ಸೋದರ ಸಮಾನರಾದ ನಾಗೇಶ್ ಸರ್ಗೆ, ಮಂಜುಳಾ ಮೇಡಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಜಾಗೃತಿ ಟ್ರಸ್ಟ್ನಲ್ಲೂ ಅಷ್ಟೇ ಈ ರೀತಿ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ತುಂಬ ಮಾಡ್ತಾ ಇರ್ತಾರೆ. ಹಾಗೆ ನಾನು ಇದರಲ್ಲಿ ಶಾಮೀಲಾಗಿರೋದು ನನಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಸೊ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಜಾಗೃತಿ ಟ್ರಸ್ಟ್ಗೆ, ಹಾಗೆ ಪ್ರಕಾಶ್ ಸರ್ಗೂ ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್. ನಾನು ಜ್ಞಾನ ಪ್ರಕಾಶ್, ಕಾರ್ಯಕ್ರಮ ನಿರ್ದೇಶಕರು, ಪ್ರತಿಷ್ಠಿತ ಮಾಧ್ಯಮ. ಈಗ ಪ್ರಿಯ ವೀಕ್ಷಕರೇ, ಇಂದು ಅತ್ಯಂತ ಸಂತೋಷಕರವಾದ ದಿನ. ಈಗ ನಾನು ಚಾಮರಾಜಪೇಟೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿದ್ದೀನಿ. ಇಂದು ಹೆಸರಾಂತ ಹಾಸ್ಯ ಸಾಹಿತಿಗಳು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಅನೇಕ ಧಾರಾವಾಹಿಗಳ ಸೃಷ್ಟಿಕರ್ತರು, ಪಾಪ ಪಾಂಡು, ಲಿಲ್ಲಿ ಸಿಲ್ಲಿ, ಅನೇಕ ಜನರ ಮಾತಾಗಿರುವ ಹಾಸ್ಯ ಬ್ರಹ್ಮ ಎಂ.ಎಸ್. ನರಸಿಂಹಮೂರ್ತಿಯವರ ಮುಂದೆ ಇದ್ದೀನಿ. ಅವರ 76ನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ನರಸಿಂಹಮೂರ್ತಿಗಳೇ, ನಿಮಗೆ ಸ್ವಾಗತ. ಈ ಕಾರ್ಯಕ್ರಮದ ಬಗ್ಗೆ ನೀವು ಹೇಳಿ ಬೇಡ.
ನಮಸ್ಕಾರ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ, ಆನಂದ ಆಗ್ತಾ ಇದೆ, ಹರ್ಷ ಆಗ್ತಾ ಇದೆ. ನಿಜವಾಗಲೂ ಈ ಅಭಿಮಾನಿಗಳ ಮುಂದೆ ಏನೇನೂ ಇಲ್ಲ. 76, 75 ತುಂಬಿದವ್ರಿಗೆಲ್ಲ 76 ಆಗುತ್ತೆ, ಅದರಲ್ಲೇನು ವಿಶೇಷ ಇಲ್ಲ. ಆದರೆ ಪ್ರತಿ ವರ್ಷ ಯಾವುದಾದ್ರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನನ್ನ ಹುಟ್ಟುಹಬ್ಬದ ಜೊತೆಯಲ್ಲಿ ಸೇರಿಸಿ ಜಾಗೃತಿ ಟ್ರಸ್ಟ್ ಮಾಡ್ತಾ ಇದೆ. ನಾಗೇಶ್ ಅವರು, ಮಂಜುಳಾ ಅವರು ಅದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಟ್ಟಿರ್ತಕ್ಕಂಥವರು ಜನಪ್ರಿಯ ಸಾಮಾಜಿಕ ಕಾರ್ಯಕರ್ತರಾದ ಬಿ.ಎಸ್. ಜ್ಞಾನಪ್ರಕಾಶ್ ಅವರು. ಅವರ ಪತ್ರಿಕೆಯ ಮುಖಾಂತರವಾಗಿ, ಕವನಗಳ ಮುಖಾಂತರವಾಗಿ, ಲೇಖನಗಳ ಮುಖಾಂತರವಾಗಿ ಸಾಕಷ್ಟು ಪ್ರಚಾರವನ್ನು ಇದಕ್ಕೆ ಕೊಟ್ಟಿದ್ದಾರೆ. ನನ್ನ ಸಂದರ್ಶನವನ್ನು ಮಾಡಿದ್ದಾರೆ. ಇವತ್ತು ಇಡೀ ದಿನ ಬಹಳ ಒಳ್ಳೆಯ ಕಾರ್ಯಕ್ರಮಗಳಿವೆ. ನಗೆ ಹಬ್ಬ ಇದೆ. ಕೆಂಪಮ್ಮ ಪ್ರಶಸ್ತಿಯನ್ನು ಬಹುಮಂದಿಗೆ ಕೊಡ್ತಾ ಇದ್ದೀವಿ. ಇಂತಹ ಕಾರ್ಯಕ್ರಮದ ನಡುವೆ ನನ್ನ ಈ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದು ನನಗೆ ಅತೀವ ಸಂತೋಷ ತಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.